ನಟ ಡಾಕ್ಟರ್ ವಿಷ್ಣುವರ್ಧನ್ ರವರ 75ನೇ ವರ್ಷದ ಜನ್ಮದಿನದ ಅಂಗವಾಗಿ ಮೈಸೂರಿನ ಮಂಡಿ ಮೊಹಲ್ಲದ ಬಂಕಿ ನವಾಬ್ ರಸ್ತೆಯಲ್ಲಿ ಗಣೇಶ್ ಮ್ಯೂಸಿಕಲ್ ಗ್ರೂಪ್ಸ್ ಸಂಸ್ಥೆಯ ವತಿಯಿಂದ ಸಾವಿಲ್ಲದ ಸಂಪತ್ ಕುಮಾರ್ ಎಂಬ ಶೀರ್ಷಿಕೆಯಡಿ ವಿಶಿಷ್ಟ ಕರೋಕೆ ಗಾಯನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಷ್ಣುವರ್ಧನ್ ರವರ ಅಭಿನಯದ ವಿವಿಧ ಚಲನಚಿತ್ರಗಳ ಜನಪ್ರಿಯ ಗೀತೆಗಳನ್ನು ಗಾಯಕ ಗಾಯಕಿಯರಾದ ಎ ಕಾಂತರಾಜ್, ಕೃಷ್ಣೇಗೌಡ, ಜಯಲಕ್ಷ್ಮೀ ನಾಯ್ಡು, ಭುವನೇಶ್ವರಿ ಮಂಜುನಾಥ್, ಭಾಗ್ಯ, ಶಿವಕುಮಾರ್, ವಿಜಯಶ್ರೀ, ಕೆಂಪರಾಜು, ರೇಣುಕಾ, ಲತಾ ಕನಕರಾಜು ಮತ್ತು ಬಾಬಣ್ಣ ಮುಂತಾದ ಕಲಾವಿದರು ತಮ್ಮ ಶ್ರುತಿಮಧುರ ಗಾಯನದ ಮೂಲಕ ವಿಷ್ಣು ಅಭಿಮಾನಿಗಳನ್ನು ರಂಜಿಸಿದರು. ನಂತರ ಗಣೇಶ್ ಮ್ಯೂಸಿಕಲ್ ಗ್ರೂಪ್ಸ್ನ ಸಂಸ್ಥಾಪಕರಾದ ಎ ಕಾಂತರಾಜ್ ರವರಿಂದ ಗಾಯಕ ಗಾಯಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಈಗ ಕಾಂತರಾಜ್ ಅವರಿಗೆ ನಮ್ಮ ಗಾಯಕರ ತಂಡದಿಂದ ಅವರಿಗೆ ಒಂದು ಸಣ್ಣ ನೆನಪಿನ ಕಾಣಿಕೆ ದಯವಿಟ್ಟು ಸ್ವೀಕರಿಸಬೇಕು ಕಾಂತರಾಜ್ ಅವರು.
ಭಾಳ ಕಷ್ಟಪಟ್ಟು ಇದನ್ನೆಲ್ಲ ಆರ್ಗನೈಸ್ ಮಾಡಿದ್ದಾರೆ ನಮ್ಮ ಕಾಂತರಾಜ್ ಸರ್. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ಎಲ್ಲ ಕ್ಲಾಪ್ಸ್ ಹಾಕಬೇಕು, ಚಪ್ಪಾಳೆಯಿಂದ ಅವರನ್ನು ಅಭಿನಂದಿಸಬೇಕು. Yes, we are requesting.
ಎಲ್ಲಿರಲಿ ಅನ್ನ ಹೋರದೆ ನಮಗಿನ್ನೂ ಯಾರ ಹಂಗಿದೆ, ಬಾಳೆಲ್ಲ ಆನಂದ ಒಂದೇ.
ನೂರೆಂಟು ಮಾತುಗಳಿಗೆ, ನೂರಾರು ಆಸೆಗಳಿಗೆ.
ಆ ಕರುಣದಂತೆ ನೀ ದಾರಿಯಾದೆ, ಈ ನೊಂದ ಜೀವಕ್ಕೆ ಆಧಾರವಾದೆ.
ನಿನ್ನಲ್ಲೂ ಬಂದಾಗ ಪ್ರೇಮ ಮುಂಜಾನೆ ಮಂಜಂತೆ, ಜಗವೆಲ್ಲ ಹೊಸದಂತೆ.
ನನ್ನಲ್ಲೂ ನಿನ್ನಲ್ಲೂ ಬಂದಾಗ ಪ್ರೇಮ ಮುಂಜಾನೆ ಮಂಜಂತೆ, ಜಗವೆಲ್ಲ ಹೊಸದಂತೆ.
ನನ್ನಲ್ಲೂ ನಿನ್ನಲ್ಲೂ ಬಂದಾಗ.
ನಮ್ಮ ಕೈ ಹಿಡಿದು ಕಾಪಾಡು ಕರುಣಾಕರ, ನಿನ್ನಲ್ಲಿ ಶರಣಾದೆ ಶಿವ.